ಅಥೈಕದಾಸೌ ಯತಿ ಸಾರ್ವಭೌಮಃ ಅನ್ನುವಂತಹ ಒಂದು ತೀರ್ಥಾನಿ ಸರ್ವಾಣಿ ಚರನ್ ಸತೀರ್ಥ್ಯೈಹಿ ಅಂತ ಘೋರಾತ್ ಕಲೇರ್ ಗೋಪಿತ ಧರ್ಮಮಾಗಾತ್ ಗೋಕರ್ಣಮಭ್ಯರ್ಣ ಚಲಾರ್ಣವೌಘಂ ಅನ್ನುವಂತಹ ಒಂದು ಶ್ಲೋಕ ಶಂಕರ ದಿಗ್ವಿಜಯದಲ್ಲಿದೆ. ಅದು ಅಲ್ಲಿ ನಾವು ಹಿಂದಿನ ಸಲಿನೂ ಸಹ ಹೇಳ್ತಾ ಇದನ್ನು ಹೇಳಿದ್ದೆ. ಏನು ಅಂತಂದ್ರೆ ಘೋರಾತ್ ಕಲೇರ್ ಗೋಪಿತ ಧರ್ಮಂ ಅಂತ. ಅಂದ್ರೆ ಈ ಕಲಿಯುಗದಲ್ಲೂ ಸಹ ಈ ಶ್ಲೋಕವನ್ನ ಎಲ್ಲರೂ ಸಹ ಸದಾಕಾಲ ಸ್ಮರಣೆ ಮಾಡ್ತಾ ಇದೊಂದು ಉತ್ತಮವಾದಂತಹ ಒಂದು ಮಾತು. ಅದು ಈ ಒಂದು ಕ್ಷೇತ್ರದ ಪರಮಾತ್ಮನ ಒಂದು ಸಾನ್ನಿಧ್ಯ ಅನ್ನೋದು ಇಲ್ಲಿದ್ದೇ ಇದೆ. ಅದರಿಂದ ಇದು ಅತ್ಯಂತ ವಿಶಿಷ್ಟವಾದಂತಹ ಕ್ಷೇತ್ರ, ಅದರೊಳಗೆ ಯಾವುದೇ ಸಂದೇಹ ಇಲ್ಲ. ಅದಲ್ಲದೆ ಈ ಘೋರಾತ್ ಕಲೇರ್ ಗೋಪಿತ ಧರ್ಮಂ ಅನ್ನುವಂತಹ ಒಂದು ವಿಶೇಷಣವನ್ನು ಏನು ಇಲ್ಲಿ ವರ್ಣನೆ ಮಾಡಿದ್ದಾರೋ ಆ ಕಾವ್ಯದಲ್ಲಿ, ಇದು ಅತ್ಯಂತ ಮಹತ್ವಪೂರ್ಣವಾದಂತಹ ಒಂದು ವಿಶೇಷಣ. ಏನು ಅಂತಂದ್ರೆ ಅತ್ಯಂತ ಘೋರವಾದಂತಹ ಕಲಿಯುಗದಲ್ಲೂ ಸಹ ಧರ್ಮವು ಸುರಕ್ಷಿತವಾಗಿರ್ತಕ್ಕಂತಹ ಒಂದು ಪ್ರದೇಶ ಅಂತ ಈ ಮಾತಿನ ಅರ್ಥ. ಅತ್ಯಂತ ಘೋರವಾದಂತಹ ಧರ್ಮಕ್ಕೆ ತುಂಬಾ ಗ್ಲಾನಿ ಉಂಟಾಗುವಂತಹ ಈ ಕಲಿಯುಗದಲ್ಲೂ ಎಲ್ಲಿ ಧರ್ಮವು ಸುರಕ್ಷಿತವಾಗಿದೆಯೋ ಅಂತಹ ಗೋಕರ್ಣ ಕ್ಷೇತ್ರ ಎಂಬುದಾಗಿ ಅಲ್ಲಿ ವರ್ಣನೆ ಮಾಡಿದ್ದಾರೆ. ಶಂಕರರು ತಮ್ಮ ಒಂದು ವಿಜಯ ಯಾತ್ರೆ, ದಿಗ್ವಿಜಯ ಯಾತ್ರೆಯ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಆಗಮಿಸಿದರು. ಇಲ್ಲಿರ್ತಕ್ಕಂತಹ ಭೀಮೇಶ್ವರ ದೇವಸ್ಥಾನದ ಸನ್ನಿಧಾನ ಏನಿದೆಯೋ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಬಂದು ಪೂಜೆ ಇತ್ಯಾದಿಗಳನ್ನೆಲ್ಲ ಮಾಡಿದರು. ತದನಂತರ ಆ ಒಂದು ಸ್ಥಾನದಲ್ಲಿ ಸ್ವಲ್ಪ ಕಾಲ ಇದ್ದರು ಅನ್ನುವಂತಹದ್ದು ನಮಗೆ ಐತಿಹಾಸಿಕವಾಗಿಯೂ ಮತ್ತು ಬೇರೆ ಬೇರೆ ಪ್ರಮಾಣಗಳಿಂದ ಇದು ತಿಳಿದು ಬರ್ತಾ ಇದೆ.